ಎಸ್, ಅಲ್ಲಿ ಸ್ಥಳದಲ್ಲಿ ನಾವು ಪ್ರತಿನಿಧಿ ಶಿವಪ್ರಸಾದ್ ಇದ್ರು, ಮಾಹಿತಿನ ಕೊಡ್ತಾ ಇದ್ರು. ಶಿವಪ್ರಸಾದ್, ನೀವು ಹೇಳ್ತಾ ಇದ್ರಿ ಹೊರಗಡೆ ಅಷ್ಟು ಮಟ್ಟಿಗೆ ಜನ ಇಲ್ಲ, ಬಟ್ ಒಳಗಡೆ ಜಮಾವಣೆಗೊಂಡಿದ್ದಾರೆ ಅಂತ ಹೇಳಿ. ಬಹುಶಃ ಈಗ ಒಳಗಡೆಯಿಂದ ಹೊರಗಡೆ ಮತ್ತೆ ಈಗ ದರ್ಶನ್ ಮತ್ತೆ ಗ್ಯಾಂಗ್ನ ಈಗ ಶಿಫ್ಟ್ ಮಾಡ್ತಾರೆ, ಮತ್ತೆ ಈಗ ಜೈಲಿಗೆ ಶಿಫ್ಟ್ ಮಾಡ್ತಾರೆ, ಇನ್ನೇನು ಹೊರಗಡೆ ಕರ್ಕೊಂಡು ಬರ್ತಾರೆ ಅನ್ಸುತ್ತೆ. ಈಗ ಒಳಗಿರುವ ಕ್ರೌಡ್ ಕೂಡ ಹೊರಗಡೆ ಬರುತ್ತೆ, ಹೊರಗೂ ಕೂಡ ಒಂದಷ್ಟು ಕ್ರೌಡ್ ಈಗ ಜಮಾವಣೆ ಆಗ್ತಿರ್ಬೋದು. ಪೊಲೀಸರು ಬಹುಶಃ ಎಷ್ಟು ಮಟ್ಟಿಗೆ ಈಗ ಅಲ್ಲಿ ಭದ್ರತೆಯನ್ನ ಒದಗಿಸಿದ್ದಾರೆ, ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಈಗ ಮತ್ತೆ ವಾಪಸ್ ದರ್ಶನ್ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ?
ರೆಹಮಾನ್, ಪ್ರತಿ ಬಾರಿ ಕೂಡ ದರ್ಶನ್ ಮತ್ತು ಇತರ ಆರೋಪಿಗಳನ್ನ ಕರೆದಂತಾಗ್ಲೂ ಕೂಡ ದರ್ಶನನ ನೋಡೋದಕ್ಕೆ ಅಂತೇಳಿ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕೋರ್ಟ್ ಆವರಣದಲ್ಲಿ ಹಾಗೂ ಕೋರ್ಟ್ನ ಒಳಭಾಗದಲ್ಲೂ ಕೂಡ ನೆರೆದಿರ್ತಕ್ಕಂಥದ್ದನ್ನು ಗಮನಿಸಬಹುದಾಗಿದೆ. ಪೊಲೀಸರಿಗೆ ನಿಜಕ್ಕೂ ಕೂಡ ದರ್ಶನ್ ಕೋರ್ಟ್ ಆವರಣಕ್ಕೆ ಕರೆತರ್ತಕ್ಕಂಥದ್ದು, ವಿಚಾರಣೆಗೆ ಕರೆತಂದು ಅವರನ್ನ ಕರೆದುಕೊಂಡು ಹೋಗೋದೇ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು. ನನ್ನ ಹಿಂಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ರೆ ಇಲ್ಲಿ ಸಾಕಷ್ಟು ಅಲ್ಸೂರು ಗೇಟ್ ಪೊಲೀಸರು ಕೂಡ ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ ಅಂತೇಳಿ ಎರಡು ಬ್ಯಾರಿಕೇಡ್ಗಳನ್ನು ಅಳವಡಿಸಿ ಯಾರು ಕೂಡ ಒಳಭಾಗಕ್ಕೆ ಅಂದ್ರೆ ಕೋರ್ಟ್ ಆವರಣದ ಒಳಭಾಗಕ್ಕೆ ತೆರಳದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿರ್ತಕ್ಕಂಥದ್ದು. ರಸ್ತೆಯಲ್ಲೂ ಕೂಡ ರಸ್ತೆ ಇಕ್ಕೆಲಗಳಲ್ಲಿ ನೀವು ಗಮನಿಸಬಹುದಾಗಿದೆ. ಹಲಸೂರು ಗೇಟ್ ಪೊಲೀಸರು ಈಗಾಗಲೇ ಸುಮಾರು ಆ ಬ್ಯಾರಿಕೇಡ್ ನ ಹಿಂಭಾಗದಲ್ಲೂ ಕೂಡ ನೆರೆದಿರ್ತಕ್ಕಂಥದ್ದು ಗಮನಿಸಬಹುದಾಗಿದೆ. ಅವರ ಅಭಿಮಾನಿಗಳಲ್ಲೂ ಕೂಡ ಚದುರದ ರೀತಿಯಲ್ಲಿ ಈಗಾಗಲೇ ದರ್ಶನನ್ನ ನೋಡೋದಕ್ಕೆ ಕಾತುರದಿಂದ ಕಾಯ್ತಿದ್ದಾರೆ. ಆದ್ರೆ ಇಡೀ ರಸ್ತೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿಯ ದಟ್ಟಣೆ ಆಗದಂತೆ ಪೊಲೀಸರು ಮುನ್ನೆಚ್ಚರಿಕೆಯನ್ನು ವಹಿಸಿ ಸರಾಗವಾಗಿ ವೆಹಿಕಲ್ ಹೋಗೋದಕ್ಕೆ ಏನೇನೆಲ್ಲ ವ್ಯವಸ್ಥೆಗಳು ಬೇಕೋ ಆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಯಾವುದೇ ರೀತಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿದ್ದಾರೆ. ಖುದ್ದು ವಿಧಾನಸೌಧ ಹಾಗೂ ಹಲಸೂರು ಗೇಟ್ ಪೊಲೀಸರು ಕೂಡ ಈಗಾಗಲೇ ಬೀಡು ಬಿಟ್ಟಿರ್ತಕ್ಕಂಥದ್ದು. ಸುಮಾರು 150ಕ್ಕೂ ಹೆಚ್ಚಿನ ಜನ ಪೊಲೀಸರು ಈಗಾಗಲೇ ಭದ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಕೋರ್ಟ್ನ ಒಳಭಾಗದಲ್ಲೂ ಕೂಡ ವಕೀಲರು ಒಳಭಾಗದಲ್ಲಿ ಕೋರ್ಟ್ ಕರೆತಂದಂತ ಸಮಯದಲ್ಲೂ ಕೂಡ ಕೋರ್ಟ್ನ ಹಾಲ್ನ ಒಳಭಾಗಕ್ಕೆ ದರ್ಶನ್ ಹಾಗೂ ಇತರ ಆರೋಪಿಗಳನ್ನು ಕರೆತರುವುದು ಹೋಗೋದಕ್ಕೂ ಕೂಡ ಸಾಧ್ಯವಾಗದೇ ಇರತಕ್ಕಂಥಷ್ಟರ ಮಟ್ಟಿಗೆ ಕಿಕ್ಕಿರಿದು ವಕೀಲರು ಸೇರಿದ್ರು. ಈ ಹಿನ್ನೆಲೆಯಲ್ಲಿ ಜಡ್ಜ್ ಮೊದಲನೇದಾಗಿ ನೋಡಿದಂತ ಬಳಿಕ ಆರೋಪಿಗಳನ್ನು ಕರೆದಕ್ಕೂ ಸಾಧ್ಯವಾಗದೇ ಇರತಕ್ಕಂಥ ಕಿಕ್ಕಿರಿದು ಸೇರಿದಂತಹ ವಕೀಲರಲ್ಲಿ ಮನವಿಯನ್ನ ಮಾಡಿದಂತೂ ನೀವೆಲ್ಲರೂ ಕೂಡ ಹೊರಗಡೆ ತೆರಳಬೇಕು, ಈ ಕೇಸ್ಗೆ ಸಂಬಂಧಪಟ್ಟವರಷ್ಟೇ ಒಳಭಾಗದಲ್ಲಿ ಉಳಿದುಕೊಳ್ಳಿ ಅಂತೇಳಿ ಪ್ರತಿ ಬಾರಿ ಇದೇ ರೀತಿ ದರ್ಶನ್ ಕರೆತಂದಾಗಲ ಕೋರ್ಟ್ ಆವರಣದಲ್ಲಿ ಕೋರ್ಟ್ನಲ್ಲೂ ಕೂಡ ಇದೇ ರೀತಿಯಾಗಿ ಅವರ ಅಭಿಮಾನಿಗಳು ಕಿಕ್ಕಿರಿದು ಸೇರಿರ್ತಾರೆ. ಈ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರು ಕೂಡ ಈ ಮಾತನ್ನ ಹೇಳ್ತಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ದರ್ಶನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ ಹಾಗೂ ಇತರೆ ಆರೋಪಿಗಳೆಲ್ಲರನ್ನೂ ಕೂಡ ಆ ವೆಹಿಕಲ್ ನಲ್ಲಿ ಹೊರತು ತೆಗೆದುಕೊಂಡು ಬರ್ತಾರೆ. ಆ ಬಳಿಕ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಯಾವ ರೀತಿಯ ಭದ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಲ್ಲವನ್ನೂ ಕೂಡ ಕೈಗೊಂಡು ಪೊಲೀಸರು ಕೂಡ ಸಜ್ಜಾಗಿರ್ತಕ್ಕಂಥದ್ದು. ರೆಹಮಾನ್.
ಎಸ್ ಶಿವಪ್ರಸಾದ್, ಬಹುಶಃ ಇದೇ ಕಾರಣಕ್ಕಾಗಿ ಈಗ ಲಾಸ್ಟ್ ಟೈಮ್ ಕೂಡ ಜಡ್ಜ್ ಮುಂದೆ ಒಂದು ಮನವಿಯನ್ನ ಮಾಡಿದ್ರು, ದರ್ಶನನ್ನ ಪ್ರತಿ ಬಾರಿ ಕೋರ್ಟ್ಗೆ ಕರ್ಕೊಂಡು ಬಂದು ಹಾಜರುಪಡಿಸುವಂಥದ್ದು ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ ಅಂತ ಅಂದ್ರೆ, ಯಾಕಂದ್ರೆ ಇದೇ ಕಾರಣಕ್ಕೆ, ಯಾಕಂದ್ರೆ ಪ್ರತಿ ಬಾರಿ ದರ್ಶನ್ ಬರುವಾಗಲೂ ಕೂಡ ಈ ಥರದ ಒಂದಷ್ಟು ಜನ ಕ್ರೌಡ್ ಸೇರುವಂಥದ್ದು ಇದ್ದೇ ಇರುತ್ತೆ. ಸೊ ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕನೇ ವಿಚಾರಣೆ ಎಲ್ಲ ನಡೀತಾ ಇತ್ತು. ಬಟ್ ಇವತ್ತು ದೋಷಾರೋಪ ನಿಗದಿಪಡಿಸಬೇಕಾಗಿದ್ದರಿಂದಾಗಿ ಇನ್ ಪರ್ಸನ್ ಅಲ್ಲಿ ಹಾಜರಾಗಲೇಬೇಕಿತ್ತು. ಹಾಗಾಗಿ ದರ್ಶನನ್ನ ಕರ್ಕೊಂಡೇ ಬರಬೇಕಾಗಿತ್ತು, ಕರ್ಕೊಂಡು ಬಂದ್ರು, ಇವತ್ತು ಹಾಜರುಪಡಿಸಿದ್ರು. ಸೊ ಇಷ್ಟು ಮಟ್ಟಿಗೆ ಜನ ಇದ್ದಾರೆ. ಹಾಗಾಗಿ ಮುಂದಿನ ಹಂತಗಳಲ್ಲಿ ಈಗ ಟ್ರಯಲ್ ನಡೆಯುತ್ತೆ, ಸೊ ಟ್ರಯಲ್ಗೆ ಡೇಟ್ ಫಿಕ್ಸ್ ಆಗುತ್ತೆ, ಇದೆಲ್ಲವೂ ಕೂಡ ಬಹುಶಃ ವಿಡಿಯೋ ಕಾನ್ಫರೆನ್ಸ್ ಮೂಲಕನೇ ನಡೆಯುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಂತ ಅನ್ಸುತ್ತೆ. ಇನ್ ಪರ್ಸನ್ ಮತ್ತೆ ದರ್ಶನನ ಕರ್ಕೊಂಡು ಬಂದ್ರೆ ಬಹುಶಃ ಮತ್ತೆ ಈ ರೀತಿಯಾದಂತಹ ಒಂದಷ್ಟು ಜನಜಂಗುಳಿಗೆ ಕಾರಣ ಆಗಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ. ಶಿವಪ್ರಸಾದ್.
ಸದ್ಯದ ಮಟ್ಟಿಗೆ ರೆಹಮಾನ್, ಈಗ ಇದೊಂದು ಪ್ರಮುಖವಾಗಿರ್ತಕ್ಕಂಥ ಘಟ್ಟ. ಆರೋಪಿಗಳ ವಿರುದ್ಧ ಚಾರ್ಜ್ ಫ್ರೇಮ್ ಅನ್ನ ಮಾಡಬೇಕಾಗಿದೆ.
Correct,
ಈ ಹಿನ್ನೆಲೆಯಲ್ಲಿ ಎಲ್ಲ ಆರೋಪಿಗಳು ಕೂಡ ಆ ಜಡ್ಜ್ನ ಸಮಕ್ಷಮದಲ್ಲಿ ಇರಬೇಕು, ಅವರ ಮುಂದೆನೆ ಚಾರ್ಜಸ್ ಅನ್ನ ಫ್ರೇಮ್ ಮಾಡಬೇಕಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಆರೋಪಿಗಳಿಗೆ ಪ್ರಮುಖವಾಗಿ ಜಡ್ಜ್ ಕೇಳಿದಂತ ಪ್ರಶ್ನೆ, ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆತಂದು ಆತನ ಬಳಿ ಇದ್ದಂತ ಚಿನ್ನಾಭರಣಗಳನ್ನು ಕಸಿದುಕೊಂಡು ಮೇಲಕ್ಕೆತ್ತಿ ಕುಕ್ಕಿ ಆತನನ್ನ ಕೊಲೆ ಮಾಡಲಾಗಿದೆ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಅವರ ವಿರುದ್ಧ ಇರತಕ್ಕಂಥ ಚಾರ್ಜಸ್ ಫ್ರೇಮ್ ಅನ್ನ ಕೇಳಿದ್ರು. ಈ ಹಿನ್ನೆಲೆಯಲ್ಲಿ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆರೋಪಿಗಳೆಲ್ಲರೂ ಕೂಡ 17 ಆರೋಪಿಗಳು ಕೂಡ ಈ ಒಂದು ಮಾತು ಸುಳ್ಳು ಅಂತ ಹೇಳಿರ್ತಕ್ಕಂಥದ್ದು. ಅಂದ್ರೆ ಈ ಚಾರ್ಜಸ್ ಅನ್ನ ಏನ್ ಫ್ರೇಮ್ ಗೊಳಿಸಲಾಗಿರ್ತಕ್ಕಂಥದ್ದು, ದೋಷಾರೋಪಣೆಗೆ ಸಂಬಂಧಪಟ್ಟಂತೆ ಆರೋಪಿಗಳ ವಿರುದ್ಧ ಇರತಕ್ಕಂಥ ದೋಷಾರೋಪಣೆ ಏನ್ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ ಚಾರ್ಜಸ್ ಫ್ರೇಮ್ ಮಾಡಿದಂತ ಸಂದರ್ಭದಲ್ಲಿ ಆರೋಪಿಗಳೆಲ್ಲರೂ ಕೂಡ ತಮ್ಮ ಮೇಲಿನ ಆರೋಪವನ್ನ ಕಡಾಖಂಡಿತವಾಗಿ ನಿರಾಕರಿಸಿರ್ತಕ್ಕಂಥದ್ದು. ಈ ನಿರಾಕರಣೆ ಮಾಡಿರ್ತಕ್ಕಂಥದ್ದು ಈಗ ರೆಕಾರ್ಡ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪ್ರಕ್ರಿಯೆಗಳನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಚಾರ್ಜಸ್ ಏನ್ ಫ್ರೇಮ್ ಮಾಡಲಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕೋರ್ಟಲ್ಲಿ 57ಕ್ಕೆ ಅವರೆಲ್ಲ 54ಕ್ಕೆ ಅವರೆಲ್ಲರೂ ಕೂಡ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. 64ರಲ್ಲಿ ಪ್ರಕ್ರಿಯೆ ನಡೀತಿರ್ತಕ್ಕಂಥದ್ದು. 57ರಲ್ಲಿ ಇವೆಲ್ಲ ಜಡ್ಜಿನ ಪ್ರಕ್ರಿಯೆಗಳನ್ನ ನಡೆಸಬೇಕಿತ್ತು. ಈ ಒಂದು ಜಡ್ಜ್ನ ಹುದ್ದೆ ಖಾಲಿ ಇರತಕ್ಕಂಥ ಹಿನ್ನೆಲೆಯಲ್ಲಿ 64ರ ಕೋರ್ಟ್ ಹಾಲ್ನಲ್ಲಿ ಪ್ರಕ್ರಿಯೆಗಳೆಲ್ಲವೂ ನಡೆದಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ 17 ಆರೋಪಿಗಳನ್ನು ಕೂಡ ಕೋರ್ಟ್ ಹಾಲ್ 57ರ ಒಳಭಾಗಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಸಿಗ್ನೇಚರ್ಗಳನ್ನ ಮಾಡಿಸ್ತಾ ಇದ್ದಾರೆ. ಈಗಾಗಲೇ ಪ್ರಕ್ರಿಯೆ ನಡೀತಿರ್ತಕ್ಕಂಥದ್ದು. ನಂತರದಲ್ಲಿ ನವೆಂಬರ್ 10ಕ್ಕೆ ಏನು ವಿಚಾರಣೆ ಮುಂದೂಡ್ತಾ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಅವತ್ತು ವಿಚಾರಣೆ ನಡೆಯುತ್ತೆ. ಈ ಪ್ರಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ ಟ್ರಯಲ್ ಅಂದಿನಿಂದ ಶುರುವಾಗಲಿದೆ. ರೆಹಮಾನ್.
right, thank you Shivaprasad. ಮತ್ತೆ ನಿಮ್ಮ ಜೊತೆಗೆ ನಾನು ಮಾತಾಡ್ತೀನಿ. ಸೊ ಈಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜಸ್ ಏನು ಫ್ರೇಮ್ ಆಯ್ತಲ್ಲ, Pavithra Gowda ಚಾರ್ಜಸ್ ಅನ್ನ ಮೊದಲಿಗೆ ಓದಿದ್ರು. ಇನ್ಫ್ಯಾಕ್ಟ್ ಎಲ್ಲ ಆರೋಪಿಗಳ ಮೇಲೆ ಇರುವಂಥ ಚಾರ್ಜಸ್ ಏನು ಅನ್ನುವಂಥದ್ದನ್ನ ಒಮ್ಮೆಲೆ ಒನ್ ಬೈ ಒನ್ ಆಗಿ ಓದಿ ಜಡ್ಜಸ್ ಅದನ್ನ ಮುಗಿಸಿದ್ರು. ಫಸ್ಟ್ A1 Pavithra Gowda ಅವ್ರ ಬಗ್ಗೆ ಹೇಳುವಾಗ, Pavithra Gowda ಮೇಲೆ ಇದ್ದಂಥ ಒಂದು ಆರೋಪ ಅಂತ ಹೇಳಿದ್ರೆ, ನೀವು ಈ ಮೆಸೇಜ್ಗೆ ಬಂದಂಥ ಒಂದು ವಿಚಾರ ಅದನ್ನು ಕೂಡ ಉಲ್ಲೇಖ ಮಾಡಿ ನಂತರ ಆ ವ್ಯಕ್ತಿಯನ್ನ, ರೇಣುಕಾ ಸ್ವಾಮಿ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನ ಅಪಹರಣ ಮಾಡ್ಕೊಂಡು ಬಂದು ಆತನ ಹತ್ರ ಇದ್ದಂಥ ಚಿನ್ನಾಭರಣಗಳನ್ನ ಕಸಿದುಕೊಂಡು ನಂತರ ಆತನನ್ನ ಮೇಲಕ್ಕೆತ್ತಿ ಕೆಳಗೆ ಕುಕ್ಕಿ ಆತನನ್ನ ಹಲ್ಲೆ ಮಾಡಿ ಸಾಯಿಸಿದ್ದಾರೆ ಅನ್ನುವಂಥದ್ದು ಇದ್ದಂಥ ಒಂದು ಪ್ರಕರಣ. ಸೊ ಈ ಒಂದು ಪ್ರಕರಣದಲ್ಲಿ A1 ಆಗಿರುವಂಥ Pavithra Gowda ಮೇಲೆ ಇದ್ದಿದ್ದು, A2 Darshan, A3 Pavan ಮತ್ತೆ A10 Vinay. So ಈ ಮೂರರ ಸಹಾಯದಿಂದಾಗಿ ಈ ಮೂರು ಜನರನ್ನ ಸೇರಿಸ್ಕೊಂಡು ನೀವು ಒಂದು ಒಳಸಂಚನ್ನ ರೂಪಿಸಿದ್ರಿ ಈ ಒಂದು ಪ್ರಕರಣಕ್ಕೆ. ಕಿಡ್ನಾಪ್ ಮಾಡೋದು, ಜೊತೆಗೆ ಹಲ್ಲೆ ಮಾಡೋದು ಮತ್ತೆ ಹತ್ಯೆ ಮಾಡೋದು, ಈ ಎಲ್ಲದಕ್ಕೂ ಕೂಡ ಒಂದು ಒಳಸಂಚನ್ನ ನೀವು ರೂಪಿಸಿದ್ರಿ ಅನ್ನುವಂಥದ್ದು ನಿಮ್ಮ ಮೇಲೆ ದಾಖಲಾಗಿರುವಂಥ ಒಂದು ಪ್ರಕರಣ. ಜೊತೆಗೆ ಈ ಒಳಸಂಚು 120B ಆಗಿರಲಿ ಅಥವಾ ಹಲ್ಲೆ ಮಾಡಿದಂಥ ಒಂದು ವಿಚಾರ, ಕಿಡ್ನಾಪ್ ಮಾಡಿದಂಥ ಒಂದು ವಿಚಾರ, ಇದೆಲ್ಲದ್ರ ಬಗ್ಗೆನೂ ಕೂಡ ಏನೇನು ಸೆಕ್ಷನ್ಗಳ ಅಡಿಯಲ್ಲಿ ನಿಮ್ಮ ಮೇಲೆ ಪ್ರಕರಣ ದಾಖಲಾಗಿದೆಯೋ ಅದೆಲ್ಲವನ್ನೂ ಕೂಡ A1 ಇಂದ A17 ತನಕ ಕೂಡ ಜಡ್ಜ್ ಅದನ್ನ ಓದಿ ಹೇಳಿದ್ರು. ಸೊ ಇದರಲ್ಲಿ 302 ಇನ್ವಾಲ್ವ್ ಆಗಿದೆ, ಮರ್ಡರ್ ಕೇಸ್ ಜೊತೆಗೆ ಕಿಡ್ನಾಪಿಂಗ್ ಕೇಸ್ ಆಗಿದೆ, ಜೊತೆಗೆ ಮಾರಣಾಂತಿಕ ಹಲ್ಲೆ, ಎಕ್ಸ್ಟಾರ್ಷನ್, ಒಳಸಂಚು, ಇದೆಲ್ಲವೂ ಕೂಡ ಪ್ರಕರಣಗಳು ದಾಖಲಾಗಿವೆ.